ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಪ್ರಾರಂಭಿಸಲು ಬಯಸ್ತೇನೆ. ಮೊದಲಿಗೆ ಕುಲಗುರು ಮಡಿವಾಳ ಮಾಚಿದೇವರ ಪಾದಗಳಿಗೆ ನಮಸ್ಕರಿಸುತ್ತಾ ಈ ದಿನ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಿದ್ದೇನೆ. ಬಂಧುಗಳೇ, ಈ ದಿನ ಏನು ನಮ್ಮ ಯುವ ಬಳಗದಿಂದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ, ಈ ಉದ್ದೇಶ ಏನು ಅಂತಂದ್ರೆ, ಕಳೆದ 75 ವರ್ಷಗಳಿಂದ ಮಡಿವಾಳ ಸಮಾಜದಿಂದ ಯಾರೊಬ್ಬರೂ ಕೂಡ MLA ಆಗಿ ಆಯ್ಕೆಯಾಗಿಲ್ಲ. ಈ ನಿಟ್ಟಿನಲ್ಲಿ ಸತತ ಪ್ರಯತ್ನ ಮಾಡಿದ್ರು ಕೂಡ ಯಾವುದೇ ರಾಜಕೀಯ ಪಕ್ಷಗಳು ಕೂಡ ನಮ್ಮ ಮಡಿವಾಳ ಸಮುದಾಯಕ್ಕೆ ಎಲ್ಲೋ ಒಂದು ಅವಕಾಶಗಳಿದ್ರೂ ಕೂಡ ಟಿಕೆಟ್ನನ್ನ ನಿರಾಕರಿಸ್ತಾ ಬಂದಿದ್ದಾರೆ. ಇವಾಗ ಏನಿದೆ ಮೇಲ್ಮನೆ ವಿಧಾನ ಪರಿಷತ್ ಚುನಾವಣೆ ಏನಿದೆ, MLAಗಳು ಆಯ್ಕೆ ಮಾಡುವಂಥದ್ದು ಜೂನ್ 11ನೇ ತಾರೀಕು ಏನು ನಡೀತಾ ಇದೆ, ಅದಕ್ಕೆ ನಮ್ಮಂಥ ಸಣ್ಣ ಪುಟ್ಟ ಸಮುದಾಯಗಳಿಗೆ ಯಾರು ಯಾರು ಸ್ಪರ್ಧೆಯಿಂದ ಹಿಂದೆ ಸರಿದು ಅವರು ಚುನಾವಣೆ ಮುಖಾಂತರ ಆಯ್ಕೆ ಆಗಕ್ಕಾಗಲ್ಲ, ಅಂಥವ್ರಿಗೆ ಮಣೆ ಹಾಕಬೇಕು, ಅದರಲ್ಲೂ ಸ್ಪೆಷಲಿ ಹಿಂದುಳಿದ ವರ್ಗದವ್ರಿಗೆ ಆಯ್ಕೆ ಮಾಡಬೇಕು ಅಂತ ನಿಟ್ಟಿನಲ್ಲಿ ಬಂದಾಗ ನಮ್ಮ ಮಡಿವಾಳರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ದಿನ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ, ಕಳೆದ ದಶಕಗಳಿಂದ ರಾಜಕೀಯದಲ್ಲಿ ತನ್ನದೇ ಆದ ವಾಕ್ಚಾತುರ್ಯ, ತನ್ನದೇ ಆದ ನಾಯಕತ್ವ, ಮತ್ತೆ ಅವರಲ್ಲಿರೋ ಸಂಘಟನಾ ಮನೋಭಾವ, ಮತ್ತೆ ಅವರಲ್ಲಿರುವಂಥ ಚಾತುರ್ಯವನ್ನ ಸಮಾಜಕ್ಕೆ ಬಹಳ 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 ಮುಡಿಪಾಗಿಟ್ಟು ಅದಕ್ಕೆ ಏನು ತ್ಯಾಗ ಮಾಡ್ತಾ ಬಂದಿದ್ದಾರೆ ಶ್ರೀ ರಘು ಕೌಟಿಲ್ಯ ಅವರು. ಈ ಬಾರಿ ಅವ್ರಿಗೆ ಬಿಜೆಪಿ ವತಿಯಿಂದ MLC ticket ಅನ್ನು ನೀಡಿ ಅವ್ರಿಗೆ ವಿಧಾನ ಪರಿಷತ್ ಆಯ್ಕೆ ಮಾಡಬೇಕಾಗಿ ನಾವು ಅವ್ರಿಗೆ ಮಾಡಬೇಕಾಗಿ ಅವ್ರಲ್ಲಿ ಮನವಿ ಮಾಡ್ಕೊತಾ ಇದೀವಿ. ಏನು ನಾವು MLA ಅವರು ಪಾಪ ಕಳೆದ ಎರಡು MLC ಸ್ಥಾನ ಅವ್ರಿಗೆ ಬಿಜೆಪಿ ಪಕ್ಷದಿಂದ ಟಿಕೆಟ್ ಕೊಟ್ಟಿದ್ರು, ಅಲ್ಪ ಅಲ್ಪ ಮತಗಳಿಂದ ಸೋತಿದ್ರು. ನಮ್ಮ ಸಮಾಜ ಯಾವ ತರ ಇದೆ ಲೆಕ್ಕ ಕೊಡಿ, ಟಿಕೆಟ್ ತಗೊಬರೋದೇ ಕಷ್ಟ. ಟಿಕೆಟ್ ತಗೊಬಂದು ಅಲ್ಲಿ ಬಂದಂತ ವೆಚ್ಚಗಳನ್ನೆಲ್ಲ ವೆಚ್ಚ ಮಾಡಿ ಬರ್ಸಿ ಅತ್ಯಲ್ಪ ಮತಗಳಿಂದ ಸೋಲ್ತಾರೆ ಅಂತಂದ್ರೆ ಅದರಲ್ಲಿರೋ ರಾಜಕೀಯ ಷಡ್ಯಂತ್ರಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಈ ರಾಜಕೀಯ ಷಡ್ಯಂತ್ರದಿಂದ ಬಲಿಯಾಗಿ ನಮ್ಮ ಸಮುದಾಯ ರಾಜಕೀಯ ಪ್ರಾತಿನಿಧ್ಯವನ್ನು ಕಳ್ಕೊತಿದೆ. ಯಾವುದೇ ಒಂದು ಸಮುದಾಯ ತನ್ನ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋ ರೀತಿಲಿ ಅದು ರಾಜಕೀಯ ಸ್ಥಾನ.